ಎಸ್ಡಿಎಂ ನಾರಾಯಣ ಹೃದಯಾಲಯದಲ್ಲಿ ದಾಖಲಾದ ಕಾಲು ಊತದಿಂದ ಬಳಲುತ್ತಿರುವ ರೋಗಿಗಳಿಗೆ ಪರ್ಕ್ಯುಟೇನಿಯಸ್ ಎಂಡೋವ್ಯಾಸ್ಕ್ಯುಲರ್ ಆಸ್ಪಿರೇಷನ್ ಥ್ರಂಬ್ಯಾಕ್ಟಮಿ ಚಿಕಿತ್ಸೆ ನೀಡಿ ಗುಣಮುಖಪಡಿಸಲಾಗಿದೆ ಎಂದು ಡಾಕ್ಟರ್ ಬಸವರಾಜೇಂದ್ರ ಅನ್ನೂರ್ ಶೆಟ್ರು ತಿಳಿಸಿದರು. ಕಾಲು ನೋವು ಮತ್ತು ಊತದಿಂದ ಚಿಕಿತ್ಸೆಗಾಗಿ ದಾಖಲಾಗಿದ್ದರು. ಇಲಿಯಾಕ್ ರಕ್ತನಾಳಗಳು ಮತ್ತು ಇನ್ಫೀರಿಯರ್ ವೆನಾ ಕಾವಾ ಸೇರಿದಂತೆ ಪ್ರಮುಖ ರಕ್ತನಾಳಗಳಲ್ಲಿ ಇದ್ದ ಹೆಪ್ಪುಗಟ್ಟಿದ್ದ ರಕ್ತದ ಕಣಗಳನ್ನು ತೆಗೆದು ರಕ್ತವು ಮೊದಲಿನಂತೆ ಹರಿಯುವಂತೆ ಚಿಕಿತ್ಸೆ ನೀಡಲಾಗಿದೆ ಎಂದರು. ಆಸ್ಪಿರೇಷನ್ ಥ್ರಂಬ್ಯಾಕ್ಟಮಿ ಚಿಕಿತ್ಸೆ ನೀಡಿದ ಎರಡು ದಿನಗಳಲ್ಲಿ ರೋಗಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಅವರು ಈಗ ಪೂರ್ಣ ಗುಣಮುಖರಾಗಿದ್ದಾರೆ. ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಸುರಕ್ಷಿತವಾಗಿ ತೆಗೆಯಲು ನೆರವಾಗುವ ಅತ್ಯಾಧುನಿಕ ಕ್ಯಾಥೆಟರ್ ಆಧಾರಿತ ತಂತ್ರಜ್ಞಾನವಾಗಿದೆ. ಈ ಚಿಕಿತ್ಸಾ ಕ್ರಮ ನಡೆಸಲು ಆರಂಭಿಕ ಹಂತದಲ್ಲಿಯೇ ಸಮಸ್ಯೆ ಪತ್ತೆ ಹಚ್ಚುವುದು ಅಗತ್ಯವಿದೆ ಎಂದರು. ಡಿವಿಟಿಯನ್ನು ಜನರು ಸಾಮಾನ್ಯವಾಗಿ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಈ ಸಮಸ್ಯೆಗೆ ಸೂಕ್ತ ಚಿಕಿತ್ಸೆ ನೀಡದಿದ್ದರೆ ಹೃದಯಾಘಾತ, ಶ್ವಾಸಕೋಶದ ಸಮಸ್ಯೆ, ಪಾರ್ಶ್ವವಾಯು ಸಂಭವಿಸುವ ಸಾಧ್ಯತೆ ಇದೆ. ರೋಗಿಗಳು ನಿರ್ಲಕ್ಷ್ಯ ಮಾಡಬಾರದು ಎಂದರು. ಎಂಡೋವಾಸ್ಕ್ಯುಲರ್ ಆಸ್ಪಿರೇಷನ್ ಥ್ರಂಬ್ಯಾಕ್ಟಮಿ ಚಿಕಿತ್ಸಾ ಕ್ರಮವನ್ನು ಬಳಸಿ ಯಶಸ್ವಿಯಾಗಿ ಚಿಕಿತ್ಸೆ ನೀಡಿರುವುದು ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ಗೆ ಹೆಮ್ಮೆಯ ಕ್ಷಣವಾಗಿದೆ. ಈ ಭಾಗದ ರೋಗಿಗಳಿಗೆ ಸಕಾಲದಲ್ಲಿ ಸೂಕ್ತ ಚಿಕಿತ್ಸೆ ಒದಗಿಸುವುದು ನಮ್ಮ ಧ್ಯೇಯವನ್ನು ಮತ್ತಷ್ಟು ಬಲಪಡಿಸಿದೆ ಎಂದು ಹೇಳಿದರು. ಎಸ್ಡಿಎಂ ನಾರಾಯಣ ಹೃದಯಾಲಯದ ವೈದ್ಯಕೀಯ ವರಿಷ್ಠಾಧಿಕಾರಿ ಡಾಕ್ಟರ್ ಕೀರ್ತಿ ಪಿಎಲ್, ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದ ಅಜಯ್ ಹುಲ್ಮನಿ ಮತ್ತು ದುಂಡೇಶ್ ತಡ್ಕೋಡ್ ಉಪಸ್ಥಿತರಿದ್ದರು.
ಮೇನ್ಲಿ ಅಂದ್ರೆ ತೊಡೆಯಿಂದ ಕೆಳಗಡೆ ರಕ್ತನಾಡಿಗಳಲ್ಲಿ ಅದ ಅದರಲ್ಲಿ ಅಶುದ್ಧ ರಕ್ತನಾಡಿ, ವೇನ್ಸ್ ಅಂತ ಏನಂತೀವಿ, ಅದರಲ್ಲಿ ರಕ್ತನಾಡಿ ಬ್ಲಾಕ್ ಆಗ್ಬಿಟ್ಟು ಕಾಲು ಊದ್ಕೊಂಡು ನೋವು, ಇವೆಲ್ಲವೂ ಮೇನ್ ಪ್ರೆಸೆಂಟಿಂಗ್ ಸಿಂಪ್ಟಮ್ಸ್. ಇದರಿಂದ ಪ್ರಾಬ್ಲಮ್ ಏನಾಗತ್ತೆ ಅಂದ್ರೆ, ಅಕಸ್ಮಾತ್ ಆಗಿ ಕ್ಲಾಟ್ ಆಗಿರೋದು ಆ ರಕ್ತನಾಡಿಂದ ಮೇಲ್ಗಡೆ ಸ್ಪ್ರೆಡ್ ಆಗಿ ಹಾರ್ಟಿಗೆ ಅಥವಾ ಲಂಗ್ಸ್, ಪುಪ್ಪಸಿಗೆ ಏನ ಸ್ಪ್ರೆಡ್ ಆಗ್ಬಿಟ್ರೆ, ಅದು ಒಳಗಡೆ ಹೋಗ್ಬಿಟ್ಟು ಉಸಿರಾಟಾಗಿ ಪ್ರಾಬ್ಲಮ್ ಆಗ್ಬಿಟ್ಟು, ಹಾರ್ಟ್ ಅಟ್ಯಾಕ್ ಗಿಂತ ಮೇಜರ್ ಪ್ರಾಬ್ಲಮ್ ಆಗ್ಬಿಟ್ಟು ಒಮ್ಮಿಗೆ ಆ ಜೀವ ಹೋಗೋ ಜೀವ ಹೋಗೋದನ್ನು ಸಾಧ್ಯತೆ ಇದೆ. ಸೊ ಇದಕ್ಕೆ ಮುಂಚೆ ಏನ್ ಮಾಡ್ತಿದ್ರಂದ್ರೆ, ರಗತ್ ತೆಳುವಾಗುವಂತ ಟ್ಯಾಬ್ಲೆಟ್ಸ್ ನ ಕೊಟ್ಟು ಬಿಟ್ಟು ಒಳಗ ರಗತ್ ಹೆಪ್ಪನ್ನ ಕಟ್ ಕರಗಿಸ್ಬಿಟ್ಟು ಅದನ್ನ ಟ್ರೀಟ್ಮೆಂಟ್ ಮಾಡ್ತಿದ್ರು. ಇದು ಸಾಧಾರಣವಾಗಿ ಆಲ್ಮೋಸ್ಟ್ ಒಂದ್ ನಾಲ್ಕರಿಂದ ಆರು ತಿಂಗಳ ತಗೊಳ್ತಾ ಇತ್ತು. ಬಟ್ ಇವಾಗ ಏನಾಗಿ ಆಗಿದೆ ಅಂದ್ರೆ, ಹೊಸದು ಮೆಕ್ಯಾನಿಕಲ್ ಎಂಡೋವಾಸ್ಕ್ಯುಲರ್ ಆಸ್ಪಿರೇಷನ್ ಥ್ರಾಂಬೆಕ್ಟಮಿ ಅಂತ ಅಂತಿದೀವಿ. ಸೊ ಮಷಿನ್ ಮುಖಾಂತರ ನಾವ್ ಏನ್ ಮಾಡ್ತೀವಿ, ಯಾವ ರಕ್ತನಾಡಿ ಬ್ಲಾಕ್ ಆಗಿರುತ್ತೋ ಒಂದ್ ಸಣ್ಣ ಸೂಜಿಯಿಂದ ಅಲ್ಲಿ ಒಳಗಡೆ ಪೈಪ್ ಹಾಕಿಬಿಟ್ಟು ಅದನ್ನ ಒಳಗಡೆ ರಗತ್ ಹೆಪ್ಪುಗಟ್ಟಿದ್ನ ಎಲ್ಲ ಕ್ಲಿಯರ್ ಮಾಡ್ತೀವಿ. ಇದರಿಂದ ಏನಲ್ಲಿ ನಿಮ್ಗೆ ರಿಸಲ್ಟ್ ಸಿಕ್ಬಿಡತ್ತೆ ಫಸ್ಟ್. ಸೆಕೆಂಡ್ ಏನಂದ್ರೆ, ನಿಮ್ಗೆ ಟ್ಯಾಬ್ಲೆಟ್ಸ್ ತಗೊಳ್ಳುವಂತ ಪೇಷಂಟ್ಸ್ ನಲ್ಲಿ ಸುಮಾರು ಒಂದು ಎರಡು ವರ್ಷ ಆದ್ಮೇಲೆ ಮತ್ತೆ ಅದು ಕಾಲು ಸ್ವೆಲ್ಲಿಂಗ್ ಬಂದ್ಬಿಟ್ಟು ಗಾಯ ಆಗೋದು, ಅಲ್ಸರೇಷನ್ ಆಗೋದು, ಸ್ವೆಲ್ಲಿಂಗ್ ಆಗೋದು ಇವೆಲ್ಲ ಬರುತ್ತೆ. ಸೊ ಇವೆಲ್ಲ ಪ್ರಾಬ್ಲಮ್ ನ ನಾವು ಇಮಿಡಿಯೇಟ್ಲಿ ಇಂಟರ್ವೆನ್ಷನ್ ಮುಖಾಂತರ ಅವು ಪ್ರಾಬ್ಲಮ್ಗಳನ್ನ ತಡಿಬಹುದು. ಸೊ ಇದಕ್ಕೆ.